ಏನು ಇವತ್ತು ದರ್ಶನ್ ಅವರು ಒಂದು ಕಲಾವಿದರ ಕುಟುಂಬದಿಂದ ಬಡತನದಿಂದ ಮೇಲೆದ್ದು ಒಂದು ಒಳ್ಳೆಯ ರೀತಿಯಲ್ಲಿ ರಾಜ್ಯದಲ್ಲಿ ಒಂದು ಡಿ ಬಾಸ್ ಅಂತೇಳಿ ತಮ್ಮ ಅಭಿಮಾನಿಗಳಿಂದ ಕರೆಸ್ಕೊಂಡು ಬೆಳೆದ್ರು.
ಹ್ಞೂ.
ಅದೇ ರೀತಿ ತಮ್ಮ ವರ್ತನೆಯನ್ನು ಈ ರೀತಿ ಇಷ್ಟೊಂದು ತೀರಾ ಒಂದು ರೌಡಿ ಶೀಟ್ರ್ ಥರ, ಒಂದು ಬೀದಿ ರೌಡಿ ಥರ ಹೋಗಿ ಹೊಡೆದಾಕಿರೋವಂಥದ್ದು ಭಾಳ ಬೇಸರದ ಸಂಗತಿ. ಇದ್ರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು. ಈಗ ಡಿ ಬಾಸ್ ಆದ್ರೇನು ಯಾರಾದ್ರೂ ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ ಇರೋದ್ರಿಂದ ಇದಾಗಬೇಕು, ಏನು ಶಿಕ್ಷೆ ಆಗಲೇಬೇಕು. ದಯಮಾಡಿ ಇದ್ರ ವಿಚಾರದಲ್ಲಿ ಯಾರೂ ಕೂಡ ಹಸ್ತಕ್ಷೇಪ ಮಾಡೋದು ಸರಿಯಲ್ಲ ಅಂತ ನಮ್ಮ ಭಾವನೆ. ಯಾಕೆಂದರೆ ಈಗೆಲ್ಲ ಕೇಳ್ತಾರೆ ಅಪಸ್ವರದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದ್ರ ಜೊತೆಗೆ ಏನು ಇವತ್ತು ಹುಡುಗ ರೇಣುಕಾ ಪ್ರಸಾದ್ ಅವನು ಇದಾಗಿದ್ದಾನೆ, ಮೃತಪಟ್ಟಿದ್ದಾನೆ. ಆತನ ಕುಟುಂಬಕ್ಕೂ ಪಾಪ ಇನ್ನೂ ಮಗು ಇನ್ನು ಜಗತ್ತನ್ನೇ ನೋಡದೇ ಇರುವಂಥ ಸಂದರ್ಭದಲ್ಲಿ ಈ ಥರ ಆಗಿದೆ. ಮತ್ತು ವೃದ್ಧ ತಂದೆ ತಾಯಿಗಳಿದ್ದಾರೆ. ಇವರಿಗೊಂದು ಸರ್ಕಾರ ಮತ್ತು ಏನು ದರ್ಶನ್ ಕುಟುಂಬನೂ ಸೇರಿದಂತೆ ಎಲ್ಲರೂ ಅಗತ್ಯವಾದಂಥ ನೆರವನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಭಾವನೆ.
ನಿನ್ನೆ ರಾತ್ರಿ ಬಿರಿಯಾನಿ ಕೊಡುವಂಥ ಕೆಲಸವನ್ನು ಪೊಲೀಸರು ಮಾಡಿದ್ದಾರೆ.
ಇದಂತೂ ಸರ್ ಇದು ಮಾತಾಡುವಂಥದ್ದಲ್ಲ, ನಾಗರಿಕ ಸಮಾಜ ಮಾಡುವಂಥ ಕೆಲಸನೇ ಅಲ್ಲ. ದಯಮಾಡಿ ಏನು ಈ ಸಿದ್ದರಾಮಯ್ಯ ಸರ್ಕಾರ ಸಂಬಂಧಪಟ್ಟಂಥ ಗೃಹ ಇಲಾಖೆ ಇದ್ರ ಬಗ್ಗೆ ತನಿಖೆ ಮಾಡಿ ಇದು ಮಾಡಬೇಕಾಗುತ್ತೆ. ವಿಚಾರಣಾಧೀನ ಕೈದಿ ಏನಾದರೂ ಕೊಡ್ಬೋದು ಅಂತ ಅನ್ನುವಂಥ ವಾದ ಅನ್ನೋದು ಸರಿಯೇ. ಬಟ್ ಈ ಥರ ಪ್ರಚಾರ ಆಗುವಂಗೆ ಊಟ ತಂದು ಕೊಟ್ಟು ಈ ಥರ ನಾನ್ ವೆಜ್ ಎಲ್ಲ ಕೊಟ್ಟು ಅದು ಸಾವಿನ ವಿಚಾರದ ಸಂಬಂಧಪಟ್ಟಂತೆ ಆ್ಯಕ್ಚುಲಿ ದರ್ಶನ್ ಏನೋ ಪಾಪ ಅವರು ಏನೋ ಒಂದು ಖುಷಿಯಾಗಿರಲಿಲ್ಲ. ಘಟನೆಯಿಂದ ಅವ್ರಿಗೂ ಮನಸ್ಸು ನೋವಾಗಿತ್ತು. ಅದು ಯಾಕೆ ಅವರೇನು ಅಪೇಕ್ಷೆ ಪಟ್ಟು ತಂದು ಕೊಟ್ಟರು, ಇಲ್ಲ ಇವ್ರು ತಂದು ಏನಾರು ಅವಮಾನ ಮಾಡಿದ್ರು, ಇದ್ರ ಬಗ್ಗೆ ಸ್ವಲ್ಪ ತನಿಖೆ ಆಗಬೇಕು. ದಯಮಾಡಿ ಇದು ಅಕ್ಷಮ್ಯ ಮತ್ತು ಅಸಹ್ಯ ಇದು.
ಹಾಂ
ಏನಿಲ್ಲ, ತಪ್ಪು ಯಾರು ಮಾಡಿದ್ದಾರೆ ಶಿಕ್ಷೆ ಆಗಲೇಬೇಕು.
ಹಾಂ ಹಾಂ ಹ್ಞೂ ಹಾಂ
ನಾವು ದರ್ಶನ್ ಅಭಿಮಾನಿನೇ, ಅದು ಅವ್ರ ನಟನೆ ನೋಡಿ ನಾವು ಅಭಿಮಾನಿ ಆಗಿರೋದು. ಅವ್ರ ವೈಯಕ್ತಿಕ ನಮಗೂ ಅದಕ್ಕೂ ತಪ್ಪೇ ಅವ್ರು ಮಾಡಿರೋದು.
ಹಾಂ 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 ಹ್ಞೂ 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 ಹಾಂ
ತಪ್ಪೇ ಮಾಡಿದರೆ ಶಿಕ್ಷೆ ಆಗಲಿ, ತಪ್ಪಿಸ್ಕೋಬಾರ್ದು. ಕಾನೂನು ಕ್ರಮ ಸರ್ಕಾರವನ್ನು ತಗೊಳ್ಬೇಕು.
ಹಾಂ ಹಾಂ
ಅವರು ತಪ್ಪೇ ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಹಾಂ ಹಾಂ ಸರ್.
ಸರ್, ನಾವು ಅವ್ರು ಮಾಡಿರೋದು ಖಂಡನೀಯ.
ಹಾಂ
ನನಗೆ ಭಾಳ ನೋವಾಗುತ್ತೆ.
ಹ್ಞೂ ಹಾಂ ಹಾಂ ಬಡಪಾಯಿ
ಯಾಕೆಂದರೆ ಪಾಪ ಈಗ ತಾನೇ ಮದುವೆಯಾಗಿ ಪಾಪ ರೇಣುಕಾಚಾರ್ಯ 1.5 ವರ್ಷ ಆಗಿದೆ.
ಹ್ಞೂ
ಮಿಸಸ್ ಪಾಪ ಅವರು ಈಗ ಪ್ರೆಗ್ನೆಂಟ್ ಅಂತೆ.
ಹ್ಞೂ
ಅವರೇ ಆದಂಥ ಕುಟುಂಬ ಅವ್ರು ಬದುಕು ನೋಡ್ಕೋಬೇಕು ಅಂತ ಮಾಡ್ಕೊಂಡಿದ್ದು ಪಾಪ.
ಹ್ಞೂ
ಇವತ್ತು ಈ ಥರ ಕ್ರೂರವಾಗಿ, ಭಾಳ ಕ್ರೂರವಾಗಿ, ವಿಚಿತ್ರವಾಗಿ ಅವ್ರಿಗೆ ಭಾಳ ಅವ್ರನ್ನ ಇದು ಮಾಡಿದ್ದಾರೆ,
ಹ್ಞೂ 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 ಹ್ಞೂ
ಕೊಲೆ ಮಾಡಿದ್ದಾರೆ. ಅದು ಇವರೇ ಮಾಡಿದ್ರು ಯಾರು ಮಾಡಿದ್ರು ನಮ್ಗೆ ಗೊತ್ತಿಲ್ಲ. ಯಾರೇ ಮಾಡಿದ್ರು ತಪ್ಪು ಮಾಡಿದ್ರು ಅದು ಶಿಕ್ಷೆ ಆಗಲೇಬೇಕು. ಕಾನೂನು ಎಲ್ರಿಗೂ ಒಂದೇ, ಅವ್ರು ಯಾರೇ ಆಗಿರಲಿ, ಅವರು ಕಾನೂನು ಕಾನೂನು ಒಂದೇ.
ಹ್ಞೂ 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 ಅಂದರೆ ಈ ಪೊಲೀಸ್ ಇಲಾಖೆ ಸೆಲೆಬ್ರಿಟಿ ಅಂತ ಬಿಟ್ಬಿಡ್ತಾರೆ ಅನ್ನೋ ಮಾತುಗಳು ಬರ್ತಾ ಇದ್ದಾವೆ. ಹ್ಞೂ ಹ್ಞೂ
ಅದು ತಪ್ಪು ಸರ್. ನಮಗೆ ಇಲ್ಲಿ ನಮ್ಮ ರಾಜಕೀಯ ವ್ಯಕ್ತಿಗಳು ಸರಿ ಇಲ್ಲ.
ಹ್ಞೂ ಹ್ಞೂ
ನಮ್ಮ ರಾಜಕೀಯ ವ್ಯಕ್ತಿಗಳವರಲ್ಲ, ಅವರು ಸರಿ ಇಲ್ಲ.
ಹ್ಞೂ ಹ್ಞೂ
ಇವರೊಬ್ಬರು ಕರೆಕ್ಟಾಗಿದ್ದರೆ ಎಲ್ಲರೂ ಯಾರೇ ಏನೇ ತಪ್ಪು ಮಾಡಿದ್ರು ಅವ್ರಿಗೆ ಅದು ಶಿಕ್ಷೆ ಆಗ್ತದೆ.
ಹ್ಞೂ
ಇವರಲ್ಲಿ ಯಾರೇ ಏನು ಮಾಡಿದ್ರು ಈ ಥರ ಕೃತ್ಯಗಳು ನಡೆದಾಗ ಅದನ್ನು ಖಂಡನೆ ಮಾಡಿಸ್ಬೇಕು.
ಇನ್ಫ್ಲೂಯೆನ್ಸ್ ಮಾಡ್ತಾರೆ. ಹ್ಞೂ ಹ್ಞೂ
ಅದು ಏನು ಮಾಡ್ತಾರೆ ಇವ್ರು ನಮ್ಮವರು ನಮ್ಮವರು ಅಂತ ಪಕ್ಷಪಾತಿ ಮಾಡ್ಕೊಂಡಾಗ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲ್ಲ.
ಹ್ಞೂ ಆಗಲ್ಲ.
ಈ ಥರ ಮಾಡಿ ಇನ್ನೊಬ್ರಿಗೆ ಅವಕಾಶ ಮಾಡಿಕೊಡ್ತಾರೆ ಇವರೇನೆ.
ಹ್ಮ್
ನಮಗೆ ತುಂಬ ಬೇಜಾರಾಗ್ತದೆ.
ಹ್ಮ್
ಹಾಗಾಗಿ ನಮ್ಮಲ್ಲಿ ವ್ಯವಸ್ಥೆ ಸರಿ ಇಲ್ಲ.
ಹ್ಮ್
ರಾಜಕೀಯದಲ್ಲಿ ನಮ್ಮಲ್ಲಿ ನಮ್ಮ ನಾಯಕರುಗಳೆಲ್ಲ ಅವ್ರು ಸರಿ ಇಲ್ಲ, ಯಾರೇ ಇರ್ಬೋದು.
ಹ್ಮ್
ಅದನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಓಕೆ.
ನಮ್ಮಲ್ಲಿ ಆದರ್ಶವಾಗಿ ಇಟ್ಕೊಂತಾರೆ ಸರ್.
ಹಾಂ
ಈಗ ಪರದೆ ಮೇಲೆ ನೋಡಿರ್ತಾರೆ, ನಮ್ಮಲ್ಲಿ ತುಂಬ ಹಿಂದಿನಿಂದಲೂ ಒಳ್ಳೊಳ್ಳೆ ಚಲನಚಿತ್ರ ನಟರು ಒಳ್ಳೊಳ್ಳೆ ಚಿತ್ರಕಥೆಗಳನ್ನ ಆಯ್ಕೆ ಮಾಡ್ಕೊಂಡು ಅವರು ಸಮಾಜಕ್ಕೆ ಒಳ್ಳೆ ಮೆಸೇಜನ್ನು ಕೊಡುವಂಥ ಚಿತ್ರಗಳನ್ನ ತೆಗೆದಿರ್ತಾರೆ.
ಹ್ಮ್
ಅವರು ತೆರೆ ಮೇಲೆ ಹೇಗಿರ್ತಾರೋ ತೆರೆ ಹಿಂದೆ ಕೂಡ ಹಾಗೇ ಇರ್ತಾರೆ ಅಂತಂದ್ಬಿಟ್ಟು ನಮ್ಮ ಜನ ಭಾವಿಸ್ಕೊಂಡಿರ್ತಾರೆ. ಅದೇ ರೀತಿ ನಡ್ಕೋಬೇಕು ಅಂತಂದ್ಬಿಟ್ಟು ಅವ್ರನ್ನ ಅನುಸರಿಸ್ತಾ ಇರ್ತಾರೆ ಇವತ್ತಿನ ಯುವ ಜನಾಂಗ. ಬಟ್ ಇವರು ಈ ಥರದಲ್ಲಿ ಮಾಡಿದ್ದಾರೆ ಅಂತಂದರೆ ಅದು ಅಸಹ್ಯ ಆಗುವಂಥ ವಿಚಾರ. ಅದು ಯಾರೂ ಕೂಡ ಅದನ್ನು ಒಪ್ಪುವಂಥದ್ದಲ್ಲ. ಅದರಲ್ಲೂ ಒಬ್ಬರು ಸೆಲೆಬ್ರಿಟಿಯಾಗಿದ್ಕೊಂಡು ಇದಕ್ಕೆ ಸಮಾಜಕ್ಕೆ ಮಾರ್ಗದರ್ಶಕರಾಗಿರ್ಬೇಕಾದಂಥವ್ರು, ಒಳ್ಳೊಳ್ಳೆ ಮೆಸೇಜನ್ನು ಕೊಡಬೇಕಾದಂಥವ್ರು, ಯುವ ಜನತೆ ಇವ್ರನ್ನ ನೋಡಿ ನಾನು ಕಲಿಬೇಕನ್ನಪ್ಪ ಈ ಥರ ಅಂತಕ್ಕಂಥ ಸಂದೇಶವನ್ನು ಕೊಡಬೇಕಾದಂಥ ಜನ ಈ ಥರ ಒಬ್ಬರನ್ನ ಅಮಾಯಕರನ್ನ ಕರ್ಕೊಂಬಂದು ರಾತ್ರಿ ರಾತ್ರಿಯಲ್ಲಿ ಈ ಥರ ಹಿಂಸೆ ಕೊಟ್ಟು ಯಾರಿಗೋ ಏನೋ ಮಾಡಿದ್ರು ಒಂದು ಮೆಸೇಜ್ ಕಳಿಸಿದ್ರು ಅಂತಂದು ಆ ಕ್ಷಣಕ್ಕೆ ಇದನ್ನ ಕರ್ಕೊಂಬಂದು ಆ ಥರ ಅಮಾಯಕವಾಗಿ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡ್ತಕ್ಕಂಥದ್ದು ಇದು ಹೇಯ ಕೃತ್ಯ. ಬಟ್ ನನಗನ್ಸುತ್ತೆ ಸರ್ಕಾರ ಇದನ್ನು ಬಿಡಲ್ಲ, ಒಳ್ಳೆ ರೀತಿಯಲ್ಲಿ ಮುಚ್ಚಾಕ್ಲಿಕ್ಕೆ, ಕೇಸನ್ನು ಮುಚ್ಚಾಕ್ಲಿಕ್ಕಂತೂ ಪ್ರಯತ್ನ ಪಡ್ತಿದೆ ಅಂತ ನನಗಂತೂ ಅನ್ಸಲ್ಲ. ಯಾಕೆಂದ್ರೆ ಅದಾಗಿದ್ರೆ ಇಷ್ಟೊತ್ತಿಗೆ ಆಗಬೇಕಾಗಿತ್ತು. ಈ ಸರ್ಕಾರ ಇಂಟರ್ಫಿಯರ್ ಆಗಿಲ್ಲ. ಪರಮೇಶ್ವರ್ ಸಾಹೇಬರು ಅವರು ನೇರವಾಗಿ ಹೇಳಿದ್ದಾರೆ, ಅವ್ರ ಮೇಲೆ ಭರವಸೆ ಇದೆ, ಇವರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಪೊಲೀಸ್ ಇಲಾಖೆನ ನಡ್ಸ್ಕೊಂತಾರೆ ಅಂತಕ್ಕಂಥದ್ದು ಖಂಡಿತವಾಗ್ಲೂ ನಮಗೆ ಭರವಸೆ ಇದೆ. ಆ ಥರ ವ್ಯಕ್ತಿ ಅಲ್ಲ ಅವರು, ಆ ಥರ ಬಗ್ಗುವಂಥವ್ರಲ್ಲ. ಅದಾಗಿದ್ರೆ ಇಷ್ಟೊತ್ತಿಗೆ ಅದನ್ನು ಮುಚ್ಚಾಕೋದಕ್ಕೆ ಪ್ರಯತ್ನ ಪಡ್ಬೋದಾಗಿತ್ತು, ಅಥವಾ ಅವ್ರನ್ನ ಅಪ್ಸ್ಕ್ಯಾಂಡ್ ಮಾಡಿಸ್ಬೋದಾಗಿತ್ತು, ಅಥವಾ ಇನ್ನೊಂದೇನಾದ್ರು ಮಾಡಿ ಇನ್ನೊಂದಷ್ಟು ದಿವಸ ಆದಮೇಲೆ ಪ್ರೊಡ್ಯೂಸ್ ಮಾಡ್ಬೋದಾಗಿತ್ತು. ಬಟ್ ಸಡನ್ನಾಗಿ ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೊಂಡಿದ್ದಾರೆ. ಅವನು ಕೊಲೆ ಆದ ತಕ್ಷಣ ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೊಂಡಿದೆ. ಪೊಲೀಸ್ ಮೆಷಿನರಿ ಎಲ್ಲೂ ತಪ್ಪು ಮಾಡಿಲ್ಲ, ರಾಜಕಾರಣಿಗಳು ಕೂಡ ಮಾಡಲ್ಲ. ಒಂದು ವೇಳೆ ಅವರು ತಪ್ಪು ಮಾಡ್ತಾರೆ ಅಂತ ಅನ್ನೋದೇ ಆದರೆ, ಇದನ್ನು ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಅನ್ನೋದೇ ಆದರೆ ಸಮುದಾಯವನ್ನೇ ಅವರು ವಿರೋಧ ಕಟ್ಕೊಂಡಂಗೆ ಆಗತ್ತೆ. ಇನ್ನು ಮುಂದಿನ ಚುನಾವಣೆಗಳು ಬರುತ್ತಲ್ಲ, ಅದರಲ್ಲಿ ಯಾರೂ ಕೂಡ ಈ ಸರ್ಕಾರದ ಪರವಾಗಿ ಕೆಲಸ ಮಾಡಲ್ಲ, ಅವ್ರನ್ನ ಬೆಂಬಲಿಸಲ್ಲ, ಅವರಿಗೆ ಮತ ಚಲಾವಣೆ ಮಾಡಲ್ಲ. ಇದನ್ನು ಕೂಡ ಸರ್ಕಾರ ಗಮನದಲ್ಲಿಟ್ಕೋಬೇಕು. ಬಟ್ ಈಗ ನಮಗೆ ನಂಬಿಕೆ ಇದೆ ಪರಮೇಶ್ವರ ಸಾಹೇಬ್ರ ಮೇಲೆ, ಒಳ್ಳೆ ರೀತಿಯಲ್ಲಿ ಇದನ್ನು ಕೇಸನ್ನು ಮುನ್ನಡೆಸಿ ಅವರು ಫನಿಷ್ ಆಗೋ ರೀತಿಯಲ್ಲಿ ನಡೆಸ್ಕೋತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ ಸರ್.
ಏನು ಒಬ್ಬ ಮೇರು ನಟ ಅವರ ಶೋಭೆಗೆ ಇದು ತಕ್ಕದ್ದಲ್ಲ. ಕೊಲೆ ಮಾಡಿರ್ಬೋದು, ಬಿಟ್ಟಿರ್ಬೋದು, ಅದು ಬೇರೆ ವಿಚಾರ. ಆದರೆ ನ್ಯಾಯಾಂಗದಲ್ಲಿ ಈಗ ಅರೆಸ್ಟ್ ಆಗಿರೋದ್ರಿಂದ ಅವರು ಆರೋಪ ಸಾಬೀತಾದಂಗೆ. ಆದ್ದರಿಂದ ಅವು ಯಾರೇ ಎಷ್ಟೇ ದೊಡ್ಡವರಾಗಿದ್ದರೂ ಕಾನೂನನ್ನು ಉಲ್ಲಂಘನೆ ಮಾಡೋದು ಸರಿಯಿಲ್ಲ. ಅದರಲ್ಲಿ ಏನು ಅವರ ಆ ರೇಣುಕಾ ಸ್ವಾಮಿಯ ಆ ವಿಚಾರನ ತೆಗೆದು ಕರೆದು ಯಾರಿಗೋ ಹೇಳಿ ಒಂದು ಎರಡು ಮಾತನ್ನು ಹೇಳಿ ಕಳಿಸ್ಬೋದಾಗಿತ್ತೋ ಏನೋ. ಆದರೆ ಈ ಥರ ಅತಿರೇಕಕ್ಕೆ ಒಬ್ಬ ನಟರು ಹೋಗಬಾರ್ದಾಗಿತ್ತು, ಹೋಗಿರೋದು ತಪ್ಪು. ಅದರಿಂದ ಈ ಅವ್ರಿಗೆ ಈಗ ಸರ್ಕಾರ ಏನು ಇಲ್ಲ, ಪೊಲೀಸ್ ಇಲಾಖೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ಆ ಸತ್ತಿರುವ ರೇಣುಕಾ ಸ್ವಾಮಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ನಾನು ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೆ.
ಪದೇ ಪದೇ ದರ್ಶನ್ದು ಇದೇ ರೀತಿ ನಡವಳಿಕೆಗಳು ಪ್ರದರ್ಶನ.
ಅದು ದರ್ಶನ್ ಅವ್ರಿಗೆ ಈ ಥರ ನಡವಳಿಕೆಯೂ ಶೋಭೆ ತರತಕ್ಕದ್ದಲ್ಲ. ಯಾಕೆ ಅಂತ ಅಂದರೆ ಒಬ್ಬ ಮೇರು ನಟ ಎಷ್ಟು ತೂಕ ಇರಬೇಕು, ಈ ಕರ್ನಾಟಕ ಸ್ಟೇಟ್ಗೆ ಅಲ್ಲ ಬೇರೆ ಸ್ಟೇಟ್ಗೂ ಅವನು ಹೆಸರುವಾಸಿಯಾದಂಥ ಮನುಷ್ಯ. ಆದರೆ ಅವರ ನಡವಳಿಕೆಗಳನ್ನ ನೋಡ್ತಾ ಇದ್ದರೆ ಅಸಹ್ಯ ಅನ್ನಿಸ್ತದೆ. ಮೊನ್ನೆ ಏನು ಅಭಿಮಾನಿಗಳಿಗೂ ಹೇಳ್ತೀನಿ, ಅವರು ಸಾಮಾನ್ಯವಾಗಿ ಆರಾಧ್ಯ ದೈವ ಅಂಥದ್ದು ಇಂಥದ್ದು ಅಂತಾರೆ. ಇಂಥವೆಲ್ಲ ಮಾಡ್ತಾ ಬಂದಿರುವ ದರ್ಶನ್ ಅವ್ರಿಗೆ ಅವರು ಇಷ್ಟು ಒತ್ತು ಕೊಡುವಂಥದ್ದು ಅವಶ್ಯಕತೆಯೂ ಇಲ್ಲ. ಯಾಕೆ ಅಂತ ಅಂದರೆ ಏನೋ ಜನಸಾಮಾನ್ಯರ ಜೊತೆಲಿ ಬೆರೆತು ಜನಸೇವೆ ಮಾಡಿ ಜನರಿಗೆ ಒಳ್ಳೇದು ಮಾಡ್ಕೊ ಹೋಗಿದ್ರೆ ಅದಕ್ಕೆ ದರ್ಶನ್ ಅವ್ರಿಗೆ ಇವರು ಅಭಿಮಾನಿಗಳು ಸಾಥ್ ಕೊಡ್ಬೋದಾಗಿತ್ತು. ಇಂಥ ಅವಿವೇಕ ಕೆಲಸ ಮಾಡಿರೋದ್ರಿಂದ ದರ್ಶನ್ ಅವ್ರನ್ನ ಅಭಿಮಾನಿಗಳು ಏನು ಇದು ಮಾಡ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ ಅವ್ರ ಫ್ಯಾನ್ಸ್ಗಳು, ಅವ್ರಿಗೆ ಇದು ಶೋಭೆನೂ ತರುವುದಲ್ಲ. ಅದರಿಂದ ದಯಮಾಡಿ ಪೊಲೀಸ್ ಇಲಾಖೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ಆ ಸತ್ತಿರುವ ರೇಣುಕಾ ಸ್ವಾಮಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ.
ಹೇಳಿ ಸರ್.
ಈ ಚಲನಚಿತ್ರ ರಂಗದಲ್ಲಿ ಇಟ್ಕೊಂಡು ದರ್ಶನ್ ಈ ರೀತಿ ಕೃತ್ಯ ಮಾಡಿದ್ದಾರೆ ಅಂದರೆ ನಮ್ಮಲ್ಲಿ ನಮ್ಗೆ ತುಂಬ ತುಂಬ ಇದಾಗ್ತೈತೆ.
ಹಾಂ ಹಾಂ
ಆದರೂ ಈ ಥರ ಅವರು ಮಾಡಬಾರ್ದಾಗಿತ್ತು.
ಹಾಂ
ಮಾಡೋದ್ರಿಂದ ನಮಗೆ ತುಂಬ ಬೇಜಾರಾಗಿದೆ.
ಹಾಂ
ಅವರು ಚಲನಚಿತ್ರದಲ್ಲಿ ನಟಿಸೋದು ಮಾಡೋದು ನೋಡಿ ನಾವು ಅವ್ರು ಫಾಲೋ ಮಾಡಬೇಕು ಅಂತ ಅಂದ್ಕೊಂತಿದ್ವಿ.
ಹಾಂ
ಈಗ ನಾವು ಖಂಡಿತ ನಾವು ಫಾಲೋ ಮಾಡಲ್ಲ. ಈ ಕೃತ್ಯ ನಡೆಸಬಾರ್ದಾಗಿತ್ತು ಅವರು.
ಹಾಂ
ಇದರಿಂದ ನಾವು ಖಂಡಿಸ್ತೀವಿ.
ಹಾಂ ತೀರಾ ಅಮಾನುಷವಾಗಿ ಕೊಲೆ ಮಾಡಿ.
ಇದರಿಂದ ತುಂಬ ಬೇಜಾರಿದೆ. ಅಮಾನುಷವಾಗಿ ಮಾಡಿರೋದು ತಪ್ಪು, ಮಾಡಬಾರ್ದಾಗಿತ್ತು.
ಹಾಂ ಹಾಂ
ಈ ಥರ ಶಿಕ್ಷೆ ಕೊಡೋಕೆ ಅವ್ರಿಗೆ ಅಧಿಕಾರ ಇಲ್ಲ.
ಹಾಂ
ಕಾನೂನಿತ್ತು, ಸರಿ ಮಾಡ್ಬೋದಾಗಿತ್ತು.
ಹಾಂ
ಇವರು ನಾವು ಅಮಾನುಷವಾಗಿ ಈ ಥರ ಕೃತ್ಯ ಮಾಡಿರೋದು ಸರಿ ಇಲ್ಲ, ನಾವು ಖಂಡಿಸ್ತೀವಿ ಇದನ್ನು.
ಹಾಂ
ಸರ್, ದರ್ಶನ್ ಮಾಡಿರೋ ಕೃತ್ಯದ ಬಗ್ಗೆ ಇಡೀ ರಾಜ್ಯದ 6.5 ಕೋಟಿ ಜನತೆ ತುಂಬ
ಎಸ್ ಸರ್.
ಬೇಸರಗೊಂಡಿದೆ. ಜೊತೆಗೆ ಈ ಥರ ಒಬ್ಬ ಫಿಲಮ್ ಹೀರೋ ನಿಜ ಜೀವನದಲ್ಲಿ ಖಳನಾಯಕನಾಗಿ ಎರಡನೇ ಮುಖ ತೋರಿಸಿದ್ದು ಭಾರಿ ಸಂತೋಷ ಆಗಿದೆ ಜನಗಳಿಗೆ. ಯಾಕೆಂದರೆ ಯಾರನ್ನ ಅರ್ಥ ಮಾಡ್ಕೋಬೇಕು ಮಾಡ್ಕೋಬಾರ್ದು ಅಂತೇಳಿ ನೂರಾರು ವರ್ಷಗಳಿಂದ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಈ ಥರ ಯಾವುದೇ ಥರದ ಕೃತ್ಯಗಳು ನಡೆದಿರಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲದಿಂದನೂ ದೇವರು ಅಭಿಮಾನಿಗಳು ದೇವರು ಅಂತ ಬಂದರು. ಅಂಥದ್ರಲ್ಲಿ ಇವನು ಡಿವೆಲ್ ಅಂತೇಳಿ ದೇವ್ರ ಥರ ಇವತ್ತು ಅಭಿಮಾನಿನ ಕೊಂದಿದ್ದಾನೆ ಅಂತಂದರೆ ಇನ್ನು ಮನೇಲಿ ಹೆಂಡತಿ ಮಕ್ಕಳು ಬಿಡ್ತಾರಾ, ಇನ್ನು ಯಾರನ್ನು ಬಿಡ್ತಾರೆ ಈ ಸಮಾಜದಲ್ಲಿ ಅಂತ ತಾವು ನೋಡಬೇಕಾಗ್ತದೆ.